ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್ ನಮಸ್ಕಾರ, ನಮಗೊಂದು ಗಾಡಿ ಕಳ್ಸಿಕೊಡಿದ್ರಿ ಟಾಟಾ ಎಸಿ HT ಮಾರಾಟಕ್ಕದಂತ.
ಹೌದು ರೀ ಸರ್.
ಮಾಡಲ್ ಏನೈತೆ ರೀ?
ಇದು 2009 ಐತೆ ಸರ್.
ಓನರ್ ರೀ?
ಓನರ ಈಗ ನಾವು ಥರ್ಡ್ ಓನರ್ ರೀ, ತೊಗೊಳೋರು ನಾಲ್ಕನೇ ಓನರ್ ಆತಾರೆ ರೀ.
ಹಾಂ, ಓಕೆ ರೀ. ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್?
ಈಗ ಒಂದು 90,000 ರೂಪಾಯಿ, 90,000 ಆಗೈತೆ ನೋಡಿರಿ.
90,000 ರನ್ನಿಂಗ್ ಐತೆ, ಜೆನ್ಯೂನ್ ರನ್ನಿಂಗ್ ಐತ್ರಿ? ಮೀಟ್ರ್ ಚಲ್ತಿ ಐತಲ್ಲ ರನ್ನಿಂಗ್ ಮೀಟ್ರ್?
ಹಾಂ ರೀ. ಹಾಂ, ರನ್ನಿಂಗ್ ಮೀಟ್ರ್ ಚಾಲ್ತಿ ಐತೆ ರೀ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, FC insurance?
FC running ಐತೆ ರೀ, ಇನ್ಸೂರೆನ್ಸ್ ಡ್ಯೂ ಆಗೈತೆ ರೀ, ತುಂಬ್ಕೋಬೇಕು ರೀ ಅವರೇ ತೊಗೊಂಡವರು.
ತೊಗೊಂಡ್ರೆ ತೊಗೋಬೇಕು ರೀ?
ಹಾಂ ರೀ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಐದು ಟೈರ್?
ಈಗ ಒಟ್ಟು ಕೇಸಿಂಗ್ ಟೈರ್ ಅದಾವೆ ಸರ, ಅವು 60% ಅದಾವೆ ರೀ ಇನ್ನೂ ರೀ.
60 ತನಕ ಐತ್ರಿ?
ಹ್ಞೂ ರೀ.
ಓಕೆ, ಮತ್ತು engine condition, body condition sir?
Engine condition ಅಂತೂ ಗುಡ್ ಕಂಡೀಷನ್ ಸರ್, ಎಲ್ಲ ಗಾಡಿ ಈಗ ರನ್ನಿಂಗ್ದಾಗೆ ಐತೆ ರೀ.
ಹ್ಞೂ, ತೊಗೊಂಡ್ರೆ ಏನು ₹1 ಕೆಲಸ ಇಲ್ಲ ರೀ ಇಂಜನ್ದಾಗ?
ಏನೂ ಇಲ್ಲ ರೀ ಸರ್.
ಚಲ್ತಿಯಲ್ಲೇ ಐತಲ್ಲ ರೀ?
ಹಾಂ ರೀ, ಚಾಲ್ತಿ ಐತೆ ರೀ.
ಓಕೆ, ಮೈಲೇಜ್ ಏನು ಕೊಡ್ತಿದ್ದಾರೆ ಸರ್ ನಿಮ್ಮ ಕೈಯಾಗ ಪ್ರೆಸೆಂಟ್?
ಇದು 15 16 ಕೊಡ್ತದೆ ಸರ್.
15+ ತನಕ ಕೊಡ್ತಾರೆ ರೀ?
ಹಾಂ ರೀ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಮಾಡಿಸಿರಿ?
ಒಳಗೆ ಉಪ್ಪರ್ ಐತೆ ರೀ, ಅವ್ರಿಗೆ ಬೇಕಂದ್ರೆ ಕೊಡೋಣ ರೀ, ಇಲ್ಲಾಂದ್ರೆ ನಮಗೆ ಬೇಕಾಗ್ತದೆ ರೀ.
ಇಲ್ಲ ರೀ, ಗಾಡಿ ತೊಗೊಳೋರು ಬ್ಯಾಡ್ರಿ ಹೆಂಗೆ ಅಂತಾರೆ, ಬೇಕೇನೋರಲ್ಲ ರೀ.
ಹಾಂ ಹಾಂ ರೀ.
ಹೌದಿಲ್ಲ ರೀ?
ಹಾಂ ರೀ.
ಅದು ನಿಮ್ದು ಇದು ಆಗಿರ್ತದೆ, ನೀವು ಇದ್ರಾಗೆ ಕೊಡ್ತೀನಿ ಅಂದ್ರೆ ಇಲ್ಲಿ ಏನು ಮಾತಾಡ್ತೀರಿ ಅದ್ರ ಮ್ಯಾಗೆ ಇದು ಆಗ್ತದೆ ರೀ ಅದು.
ಇನ್ನು ನೋಡೋಣ ರೀ, ಅವ್ರು ಮುಂದೆ ಬಂದ್ರೆ ಮಾತಾಡೋಣ ರೀ ಅದನ್ನು.
ಅದು ಮಾತಾಡ್ತೀರಿ ಮುಂದೆ ಬಂದ್ರೆ?
ಹ್ಞೂ ಹ್ಞೂ ರೀ.
ಓಕೆ ರೀ ಸರ್.
ಹೊಸ ಬ್ಯಾಟ್ರಿ ಹಾಕ್ಸೇವ್ ರೀ, ಹೊಸ ಟೇಲರ್ ಅದ, ವುಡ್ ಅದ ರೀ.
ಹಾಂ ಹಾಂ ಹಾಂ.
ಆಮ್ಯಾಗ ಟಪ್ ಐತೆ ರೀ.
ಟಪ್ನು ಹಾಕ್ಸಿರಿ?
ಹೊಸ ಬಂಪರ್ ಐತ್ರಿ, ಹ್ಞೂ ರೀ.
ಹ್ಞೂ ಹ್ಞೂ, ಓಕೆ. ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಜಂತು ಕ್ರಾಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಗಾಡಿ ಒಳಗೆ ಏನೂ ಇಲ್ಲ ರೀ ಕೆಲಸ?
ಏನೂ ಇಲ್ಲ ರೀ ಅಂಥದ್ದು. ಏನೂ ಇಲ್ಲ ರೀ ಸರ್.
ಓಕೆ, ಅದಕ್ಕೆ ಕ್ಲೀನಾಗಿ ಇಟ್ಕೊಂಡಿರಿ ಗಾಡಿ.
ಹಾಂ ರೀ.
ತೊಡ್ಡೆ ಎಲ್ಲ ಕರೆಕ್ಟಾಗಿ ಐತಿಲ್ಲ ಸರ್ ಹಿಂದ್ಗಡೆ?
ಹಾಂ, ಹೊಸಾದು ಐತೆ ರೀ ತೊಟ್ಟಿ ರೀ.
ಓಕೆ, ಹ್ಞೂ, ಸೌಟ್ ಸೀಟ್ ಸಿಸ್ಟಮ್ ಎಲ್ಲ ಕರೆಕ್ಟ್ ಅದ ರೀ? ಹರಿದೋಗಿ ಸೀಟ್ ಈ ಥರ ಏನಿಲ್ಲ?
ಹಾಂ ಹಾಂ ರೀ, ಕರೆಕ್ಟ್ ಐತೆ ರೀ.
ಓಕೆ, ರೇಟ್ ಏನು ಹೇಳಕತ್ತೀರಿ ಅಣ್ಣ ಇದಕ್ಕೆ ನೀವು?
ಇದು ಒಂದು ಅವರಿಗೆ ಉಪ್ಪರದ್ದು ಮಾತಾಡ್ತೀನಿ ತಗೋರಿ.
ಹ್ಞೂ.
ನಾ ಇದು ಟಾಟಾ ಎಸಿ ರೇಟ್ ಅಂತೂ 1.70 ಹೇಳ್ತೇನೆ ರೀ, ಮುಂದೆ ಬಂದ್ರೆ ಏನು ನೋಡಿ ಕೊಡೋಣ ರೀ.
ನೀವು ಉಪ್ಪರ್ ಬಿಪ್ಪರ್ ಎಲ್ಲ ಬಿಟ್ಟು ನೀವು ಬರೀ ಟಾಟಾ ಗಾಡಿ ಹೇಳತ್ತೀರಿ 1,70,000.
ಹಾಂ ರೀ. ಹಾಂ ರೀ.
ಇದು ಏನು ಇನ್ಶೂರೆನ್ಸ್ ನೀವು ಕಟ್ಟಿ ಕೊಡೋದು ಹೇಳ್ತೀರೇನು ಸರ್, ಏನು ಅವರೇ ತೊಗೊಂಡ್ರೆ ಕಟ್ಕೋಬೇಕು?
ಇಲ್ಲ, ಅವರೇ ಕಟ್ಕೋಬೇಕು ರೀ.
ಅಂದ್ರೆ ರೇಟ್ ಜಾಸ್ತಿ ಆಗ್ತದೆ ಸರ್.
ನೋಡಿ ಕೊಡೋಣ ರೀ ಮುಂದೆ ಬಂದ್ರೆ.
ಅಂದ್ರೆ ಎಷ್ಟಕ್ಕಾದ್ರೆ ಬಿಡ್ಬೇಕಂತೀರಿ? ಯಾಕಂದರೆ 2009 ಮಾಡಲ್ಲ 1.70 ತನಕ ಅಂದ್ರೆ ಭಾಳ ವಜ್ಜೆ ಆಗ್ತದೆ ರೇಟ.
1.65ರ ತನಕ ಕೊಡ್ತೇನೆ ರೀ.
1.65ರ ತನಕ ಕೊಡ್ತೀರಿ?
ಹ್ಞೂ ರೀ.
ಆದರೂ ಜಾಸ್ತಿನೇ ಆಗ್ತದೆ ರೀ ಸರ್. ನೀವು ನೋಡಿ ಕೊಟ್ಟಷ್ಟು ಗಾಡಿ ಸೇಲ್ ಆಗ್ತದೆ ಅಂತ ಹೇಳ್ಬೋದು ರೀ ನಾನು ನಿಮಗೆ. ಯಾಕಂದ್ರೆ 9 ಮಾಡಲ್ ಆಗ್ತದಲ್ಲ ರೀ.
ಆಯ್ತು ಆಯ್ತು, ನೋಡಿ ಕೊಡೋಣ ತಗೋರಿ. ಹಾಂ ಹಾಂ ರೀ.
ಅದಕ್ಕೆ ನೋಡಿ ತೊಗೋತಾರೆ. ಯಾಕಂದ್ರೆ 13 14 ಮಾಡಲೆಲ್ಲ 2.20 2ರ ತನಕ ಮಾರ್ತಾವೆ ರೀ.
ಹಾಂ ಹಾಂ ರೀ.
ನೋಡಿರಿ, ಅದಕ್ಕೆ ಹಿಡ್ಕೊಂಡು ಕೊಡಬೇಡ್ರಿ ನೀವು ರೇಟ.
ಇಲ್ಲ ಇಲ್ಲ ರೀ, ನೋಡಿ ಕೊಡೋಣ ರೀ.
ಹ್ಞೂ, ನೋಡಿ ಕೊಡೋಷ್ಟು ಪ್ರಯತ್ನ ಮಾಡಿರಿ.
ಹ್ಞೂ ಸರ್, ಇದು ಬಿಜಾಪುರ ಗಣೇಶ್ ನಗರ ರೀ.
ತಮ್ಮ ಲೊಕೇಶನ್ ರೀ? ಬಿಜಾಪುರ ಟೌನೇ ರೀ?
ಹಾಂ ರೀ.
ಇದೇ ಐತಲ್ಲ ರೀ ಕಾಂಟ್ಯಾಕ್ಟ್ ನಂಬರ್ ತಮ್ಮದು?
ಹಾಂ, ಇದೆ ನೋಡಿರಿ.
ಓಕೆ, ಅಪ್ಡೇಟ್ ಮಾಡ್ತೀನಿ ರೀ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿ ಮಾಡಿ. Thank you sir.
ಆಯ್ತು ಆಯ್ತು, ಹ್ಞೂ ರೀ.